ನೀವೆಲ್ಲರೂ ಒಂದೇ ಬಾಸ್ಕೆಟಲ್ಲಿ ಹಾಕ್ತಾ ಇದ್ದೀರಿ ಅಂತ. ಕೆಲವರು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ಅದ್ರ ಬಗ್ಗೆ ನೋ ಡೌಟು. ಕೆಲವರು ಈ ನೆಲಕ್ಕೆ ಇದೇ ನೆಲದಲ್ಲಿ ಬಾಂಬ್ ಇಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ.
ನಾವು ಭಾರತೀಯ ಮುಸಲ್ಮಾನರನ್ನ ಯಾವತ್ತೂ ಕೂಡ ಗೌರವಿಸ್ತೀವಿ.
ಕೆಲವರು ಓಕೆ,
ಭಾರತೀಯ ಮುಸಲ್ಮಾನರನ್ನ ಯಾವತ್ತೂ ಕೂಡ ಗೌರವಿಸ್ತೀವಿ, ಆದರೆ ಭಾರತದಲ್ಲಿರೋ ಮುಸಲ್ಮಾನರನ್ನ ಅಲ್ಲ.
ಇವನಪ್ಪ ಅಪ್ಪನಿಗೆ ಹುಟ್ಟ ಮಗ ಅಂದ್ರೆ ಹಾ.
ಏನು ವ್ಯತ್ಯಾಸ?
ನಿಮಗೆ ಇದರ ವ್ಯತ್ಯಾಸವನ್ನು ನಾನು ಹೇಳ್ಕೊಡ್ಬೇಕಾ, ಅಥವಾ ಇಲ್ಲಿ ಕುಳಿತಿರ್ತಕ್ಕಂಥ ಜನರಿಗೆ ಅದರ ಅರ್ಥವನ್ನು ನಾನು ಹೇಳಬೇಕಾ? ಭಾರತೀಯ ಮುಸಲ್ಮಾನರನ್ನ ಖಂಡಿತವಾಗಿ ನಾವು ಗೌರವಿಸ್ತೀವಿ. ಇವತ್ತು ಅಬ್ದುಲ್ ಕಲಾಂ ನಾವು ಗೌರವಿಸ್ತೀವಿ, ಅಶ್ಫಾಕುಲ್ಲಾ ಇವತ್ತು ನಾವು ಅವರನ್ನ ಗೌರವಿಸ್ತೀವಿ. ಯಾಕೆ? ಈ ನೆಲಕ್ಕೋಸ್ಕರ, ಈ ಮಣ್ಣಿಗೋಸ್ಕರ ಅವ್ರು ಕೆಲಸ ಮಾಡಿರ್ತಕ್ಕಂಥ ಜನ. ಆದರೆ ಈ ನೆಲದ ಊಟ ಮಾಡಿ, ಈ ನೆಲದ ನೀರನ್ನು ಕುಡಿದು ಈ ನೆಲಕ್ಕೆ ದ್ರೋಹ ಬಗೆತಕ್ಕಂಥವ್ರನ್ನ ಅವರನ್ನು ಭಾರತೀಯ ಮುಸಲ್ಮಾನರನ್ನು ಅಂತ ನಾವು ಪರಿಗಣಿಸೋದೇನಿಲ್ಲ. ಭಾರತದಲ್ಲಿರೋ ಮುಸಲ್ಮಾನರು
I like it, I like it.
Thank you sir, thank you.
ಜಾಸ್ತಿ.
ಅಂದರೆ ಈ ದೇಶದ ಮುಸಲ್ಮಾನರು ತಾವು ಭಾರತೀಯರು ಹೌದು ಅಲ್ವೋ ಅನ್ನೋ ಸರ್ಟಿಫಿಕೇಟ್ ನಿಮ್ಮ ಹತ್ರ ಬಂದು ತಗೋಬೇಕಾ?
ಪ್ರೂವ್ ಮಾಡಲಿ, ನನಗೆ ಬೇಡ, ನನಗೆ ಅವಶ್ಯಕತೆ ಇಲ್ಲ.
ಅಂದರೆ ಅರೆ
ಆದರೂ ಪ್ರೂವ್ ಮಾಡಲಿ, ಬದುಕಲಿ, ಎಲ್ಲರ ಜೊತೆಗೆ ಸಮಗ್ರವಾಗಿ, ಸಮಷ್ಟಿಯಿಂದ, ಪ್ರೀತಿಯಿಂದ, ನೆಮ್ಮದಿಯಿಂದ ಬದುಕಲಿ.
ಪ್ರೂವ್ ಮಾಡೋ ಬರ್ಡನ್ ಮುಸ್ಲಿಮರ ಮೇಲೆ ಮಾತ್ರನಾ, ಕ್ರಿಶ್ಚಿಯನ್ರ ಮೇಲೆ ಮಾತ್ರ? ತಮ್ಮ ದೇಶ ಪ್ರೇಮ ಎಷ್ಟಿದೆ
ನಾವು ಹಿಂದೂ ಸಮಾಜ ಇವತ್ತು ದೇಶದಲ್ಲಿ ಆಗಿರತಕ್ಕಂಥ ಗೊಂದಲಗಳಿಗೆ, ದೇಶದಲ್ಲಿ ಅಂತ ಬಿಟ್ಬಿಡಿ, ಇಡೀ ಜಗತ್ತಿನಲ್ಲಿ ಭಯೋತ್ಪಾದನೆ ಯಾರಿಂದ ನಡೆದಿದೆ?
ಏನ ಅವನು ನಮ್ ಬುಡಕ್ಕೆ ಕೈ ಹಾಕ್ತವನೆ.
ದೇಶದಲ್ಲಿ ಮೊಟ್ಟ ಮೊದಲು ಗಲಾಟೆಯನ್ನು ಶುರು ಮಾಡ್ತಕ್ಕಂಥವ್ರು ಯಾರು? ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿರ್ತಕ್ಕಂಥ FIR ಅನ್ನು ತೆಗೆದು ನೋಡಿ, 99.999999% ಗಲಾಟೆ ಯಾರು ಶುರು ಮಾಡಿದ್ದಾರೆ? ಎಲ್ಲಾದರೂ ರಂಜಾನ್ ಮೆರವಣಿಗೆ ಮೇಲೆ ಕಲ್ಲು ಹೊಡೆದಿರ್ತಕ್ಕಂಥ ದಾಖಲೆಗಳಿದೆಯಾ?
ಇಲ್ಲ.
ಎಲ್ಲಾದರೂ ಮಸೀದಿಗೆ ಹೋಗಿ ನಾವು ಗಲಾಟೆ ಮಾಡಿದ್ದೀವಿ, ನಾವಾಗಿಯೇ ಹೋಗಿ ಗಲಾಟೆ ಮಾಡಿದ್ದೀವಿ ಹಿಂದೂಗಳು ಅನ್ನುವಂಥ ದಾಖಲೆಗಳಿದೆಯಾ?
ಇಲ್ಲ.
ಆದರೆ ಪ್ರತಿಯೊಂದು ಕಡೆ ಇವತ್ತು ಕೂಡ ಅದೆಷ್ಟೋ ಗಣಪತಿ ವಿಸರ್ಜನೆಯನ್ನು ಮಾಡಬೇಕಾದ್ರೆ ಪರ್ಮಿಷನ್ ತಗೋಬೇಕು, ಜಿಲ್ಲಾಡಳಿತದಲ್ಲ, ಅಲ್ಲಿಯ ಮಸೀದಿಗಳು ಪರ್ಮಿಷನ್ ತಗೋಬೇಕು. ಆದರೂ ಕೂಡ ಹಿಂದೂಗಳು ಸಹಿಸ್ಕೊಂಡು ಮಾಡ್ತಾರಲ್ಲ ಪ್ರತಿ ವರ್ಷ. ಇವತ್ತು ಚಾಮರಾಜನಗರದಲ್ಲಿ ಹೋಗಿ ನೋಡಿ, ಖಡಕ್ ಮೊಹಲ್ಲಾ ಮಸೀದಿ ಎದುರುಗಡೆ ಒಂದು ಸಾರಿ ಗಣೇಶನನ್ನು ಇಟ್ಟರೆ ಅದೆಷ್ಟು ವರ್ಷಗಳ ಕಾಲ ಇರುತ್ತೆ ಗಣೇಶ ಅಂತ. ಜಿಲ್ಲಾಡಳಿತ ಕೊಡೋದಿಲ್ಲ ಅಂತಲ್ಲ ಪರ್ಮಿಷನನ್ನು, ಮುಸಲ್ಮಾನರು ಪರ್ಮಿಷನ್ ಕೊಟ್ಟಾಗ ಅಲ್ಲಿ ಮೆರವಣಿಗೆ ಮಾಡಬೇಕಾಗತ್ತೆ.
ಏಯ್, ಅದೆಲ್ಲ ಮಾತಾಡ್ಬೇಡ ನೀನು, ಅದೆಲ್ಲ ಮಾತಾಡ ಹೋಗ.
ನಿಮ್ಮ
ದೇಶದಲ್ಲಿ ಎಲ್ಲಾದರೂ ಒಂದು ಕಡೆ ತೋರಿಸ್ರಿ ನನಗೆ, ಒಂದು ಉದಾಹರಣೆ ತೋರಿಸ್ರಿ, ರಂಜಾನ್ ಮೆರವಣಿಗೆ ಮೇಲೆ ಹಿಂದೂಗಳು ಕಲ್ಲೆಸೆದಿದ್ದಾರೆ ಅಂತ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಹಿಂದೂಗಳಿಗೆ ಅವರ ಧರ್ಮದ ಪರಿಚಯ ಮಾಡಿಕೊಡೋ ಅವಕಾಶವನ್ನೇ ವಂಚಿತ ಮಾಡಿದ್ರು. ಮುಸಲ್ಮಾನರಿಗೆ ಆರ್ಟಿಕಲ್ 30ಯಲ್ಲಿ ಕೊಟ್ಟರು, ಅವರ ಧರ್ಮದ ಪರಿಚಯ ಮಾಡಿಕೊಡಿ, ಅವ್ರ ಧರ್ಮದ ಬೋಧನೆ ಮಾಡಿ ಅಂತ ಹೇಳಿದ್ರು. ಕ್ರಿಶ್ಚಿಯನ್ರಿಗೆ ಹೇಳಿದ್ರು. ಆರ್ಟಿಕಲ್ 30ಯಲ್ಲಿ ನಮಗೆ ಅಧಿಕಾರವನ್ನೇ ಕೊಟ್ಟಿಲ್ಲ. ಆರ್ಟಿಕಲ್ 25ದಲ್ಲಿ, ಆರ್ಟಿಕಲ್ 28ದಲ್ಲಿ ನಮಗೆ ಅಧಿಕಾರವನ್ನು ಸಂಪೂರ್ಣವಾಗಿ ಕಿತ್ತು ಬಿಸಾಕಿದ್ರು.
ಬೇಸಿಕಲಿ ನೀವು ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡ್ತಿದ್ದೀರಿ.
ಹಿಂದೂ ರಾಷ್ಟ್ರ ಅಂತಂದ್ರೆ ಏನು? ಮೊದಲೇ ಹೇಳಿದೆ,
ಏನು ಅಂದರೆ ತ್ರಿವರ್ಣ ಧ್ವಜ ತೆಗೆದು ಭಗವಾ ಧ್ವಜ ಮಾಡುವುದು ಹಿಂದೂ ರಾಷ್ಟ್ರದ ಉದ್ದೇಶವಾ?
ಇದೊಂದು ಖಂಡಿತವಾಗಿ ನೀವು ಅದನ್ನು
ಹಿಂದೂಗಳು ಫಸ್ಟ್ ಗ್ರೇಡ್ ಸಿಟಿಸನ್ಸ್, ಉಳಿದವರೆಲ್ಲ ಸೆಕೆಂಡ್ ಗ್ರೇಡ್ ಸಿಟಿಸನ್ಸ್ ಅಂತ ಹೇಳೋದು ಹಿಂದೂ ರಾಷ್ಟ್ರದ ಪರಿಕಲ್ಪನೆ.
ಖಂಡಿತವಾಗಿ ಈ ಒಂದು ಸೀಮಿತ ಚೌಕಟ್ಟಿನಲ್ಲಿ ಹಿಂದುತ್ವವನ್ನು ತರುವಂಥ ಪ್ರಯತ್ನ ಇದೆಯಲ್ಲ, ಅದೇ ದೊಡ್ಡ ಅಪರಾಧ ಅಂತ. ಹಿಂದುತ್ವ ಇದೊಂದು ಬ್ರಾಡರ್ ಸೆನ್ಸ್ನಲ್ಲಿ ಹೀನಂ ದೂಷಯತಿ ಇತಿ ಹಿಂದೂ, ಇದೊಂದು ಪೂಜಾ ಪದ್ಧತಿ ಅಲ್ಲ ಅಂತ ಮೊದಲನೇ ಹೇಳಿದೆ. ಇದೊಂದು ಮತ ಅಲ್ಲ, ಇದೊಂದು ಸಂಪ್ರದಾಯ ಅಲ್ಲ, ಇದೊಂದು ಪೂಜಾ ಪದ್ಧತಿ ಅಲ್ಲ, ಇದೊಂದು ಜೀವನದ ಪದ್ಧತಿ,
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಸಮಷ್ಟಿ ಜೀವನದ ಒಂದು ಕಲ್ಪನೆ, ವೈಶ್ವಿಕ ಕಲ್ಪನೆ. ಇದಕ್ಕೆ ತಕ್ಕಂತೆ ಎಲ್ಲರೂ ಬದುಕ್ತಾರೆ. ನಮ್ಮಲ್ಲಿ ಕಲ್ಪನೆ, ಒಂದು ರಾಷ್ಟ್ರದ ಸಿದ್ಧಾಂತಗಳು ಹೇಗಿರ್ತವೆ, ಹಿಂದುತ್ವದ ಕಲ್ಪನೆ ಹೇಗಿರುತ್ತೆ ಅಂತ. ನರಾಜ್ಯೋ ನಚರಾಜಾಸೀತ್ ನದಾಂಡ್ಯೋ ನಚದಾಂಡಿಕಃ ಧರ್ಮೇಣ ಇವ ಪ್ರಜಾತ್ ಸರ್ವೇ ರಕ್ಷಂತಿ ಸ್ಮ ಪರಸ್ಪರಂ ಅಂತ. ಅಲ್ಲಿ ರಾಜನೂ ಇರಲಿಲ್ಲ, ರಾಜ್ಯವೂ ಇರಲಿಲ್ಲ, ದಂಡಕನೂ ಇರಲಿಲ್ಲ, ದಂಡನೆಗೆ ಒಳಪಡ್ತಕ್ಕಂಥವ್ರು ಇರಲಿಲ್ಲ. ಧರ್ಮದ ರಾಜ್ಯದಲ್ಲಿ ಎಲ್ಲರೂ ಕೂಡ ಪರಸ್ಪರ ಅರಿತು ಬದುಕ್ತಾ ಇದ್ರು ಅಂತ. ಎಂಥ ಒಂದು ಸುಪ್ರೀಂ ಕನ್ಸೆಪ್ಟ್ ಅದು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಇವತ್ತು ಯಾರೋ ಒಬ್ಬರು ರೂಲರ್ ಇರ್ತಾರೆ, ಒಂದು ಒಂದು ಚೌಕಟ್ಟಿರುತ್ತೆ, ದಂಡಕ ಇರ್ತಾನೆ, ತಪ್ಪು ಮಾಡೋಂಥವ್ರು ಇರ್ತಾರೆ, ತಪ್ಪಿಗೆ ಶಿಕ್ಷೆ ಕೊಡ್ತಕ್ಕಂಥವ್ರು ಇರ್ತಾರೆ. ಇದೆಲ್ಲದೂ ಕೂಡ ಈಗ ಕಾನೂನನ್ನು ನಾವು ಯಾಕೆ ಮಾಡ್ತೀವಿ? ಒಳ್ಳೆ ಜನರಿಗೆ ಕಾನೂನಿನ ಅವಶ್ಯಕತೆ ಇದೆಯಾ? ಅವರು ಅರಿತು ನಡೀತಾರೆ. ಯಾರು ಅಪರಾಧ ಮಾಡ್ತಾರೆ, ಯಾರು ತಪ್ಪು ಮಾಡ್ತಾರೆ ಅಂಥವರಿಗೋಸ್ಕರ ಕಾನೂನನ್ನು ನಾವು ರಚನೆ ಮಾಡಿರ್ತೀವಿ. ಈ ಧರ್ಮರಾಜ್ಯದ ಕಲ್ಪನೆ ಹೇಗಿರುತ್ತೆ? ನರಾಜ್ಯೋ ನಚರಾಜಾಸೀತ್ ನದಾಂಡ್ಯೋ ನಚದಾಂಡಿಕಃ ಧರ್ಮೇಣ ಇವ ಪ್ರಜಾ ಸರ್ವೇ. ಎಲ್ಲಿ ಧರ್ಮ ಇರ್ತದೋ, ಧರ್ಮ ಅಂತಂದರೆ ಪೂಜಾ ಪದ್ಧತಿ ಅಲ್ಲ. ಅಲ್ಲಿ ಹೋಗ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಕ್ಕಂಥದ್ದು ಹಿಂದುತ್ವ ಅಂತ ಕರೆಯೋದಿಲ್ಲ, ಅದೊಂದು ಪೂಜಾ ಪದ್ಧತಿ. ಹಿಂದುತ್ವ ಇದನ್ನು ಮೀರಿ ನಿಂತಿರ್ತಕ್ಕಂಥ ಕಲ್ಪನೆ, ವೈಶ್ವಿಕ ಕಲ್ಪನೆ. ಧರ್ಮೇಣ ಇವ ಪ್ರಜಾ ಸರ್ವೇ ರಕ್ಷಂತಿ ಸ್ಮ ಪರಸ್ಪರಂ, ಒಬ್ಬರನ್ನ ಒಬ್ಬರು ಅರಿತು ರಕ್ಷಣೆ ಮಾಡಿಕೊಂಡು ಬದುಕ್ತಾ ಇದ್ರು. ಇದು ಧರ್ಮರಾಜ್ಯದ ಕಲ್ಪನೆ, ಇದು ಹಿಂದೂ ರಾಷ್ಟ್ರದ ಕಲ್ಪನೆ, ಇದು ನಿಜವಾದಂಥ ಒಂದು ರಾಷ್ಟ್ರದ ಸಮಗ್ರ ಕಲ್ಪನೆ ಇದು.
ನಿಜವಾಗ್ಲೂ ನೀವು ತುಂಬಾ ಗ್ರೇಟ್ ಸರ್.